Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಓಕೆ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿಯವ್ರ ಮೇಲೆ ಮಾಟ ಮಂತ್ರದ ಪ್ರಯೋಗ ಆದಾಗ ಯಾವ ರೀತಿ ಪರಿಹಾರನ ಮಾಡ್ಕೋಬೇಕು ಅನ್ನೋದನ್ನು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಕುಂಭರಾಶಿಯವರಾಗಿದ್ದರೆ ಖಂಡಿತ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಕುಂಭರಾಶಿಯವರಿಗೆ ಮಾಟ ಪ್ರಯೋಗ ಆದಾಗ ಯಾವ ರೀತಿಯಾಗಿರತಕ್ಕಂತಹ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತೆ ಅತಿ ಮುಖ್ಯವಾಗಿರತಕ್ಕಂಥ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ತಾವು ಇನ್ನೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಖಂಡಿತ ಮರಿಬೇಡ್ರಿ. ಕೆಳಗಡೆ ಇರತಕ್ಕಂಥ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ ಮತ್ತು ಪಕ್ಕದಲ್ಲಿರತಕ್ಕಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಕುಂಭರಾಶಿ ಅಧಿಪತಿಯಾಗಿರತಕ್ಕಂಥ ಶನಿ ಮಹಾತ್ಮನಿಗೆ ಸಂಬಂಧಪಟ್ಟಂಗೆ ಹಿಂದೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಅದೇ ರೀತಿಯಾಗಿ ಕುಂಭರಾಶಿಯವರಿಗೆ ಮಾಟ ಪ್ರಯೋಗ ಯಾವಾಗ, ಯಾವ ಸಂದರ್ಭದಲ್ಲಿ ಆಗುತ್ತೆ, ಯಾವ ರೀತಿಯಾಗಿರತಕ್ಕಂಥ ಸಮಸ್ಯೆಗಳು ಅವರ ಜೀವನದಲ್ಲಿ ಅನುಭವಿಸುತ್ತಾರೆ ಮಾಟ ಪ್ರಯೋಗ ಆದಾಗ, ಇದಕ್ಕೆ ಸಂಬಂಧಪಟ್ಟಂಗೆ ಮುಖ್ಯವಾಗಿರತಕ್ಕಂಥ ಮಾಹಿತಿಗಳನ್ನು ಹಿಂದಿನ ವಿಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ. ನೋಡಿದಿರೋ ಆ ವಿಡಿಯೋಗಳನ್ನು ಹೋಗಿ ನೋಡಿ, ಅದರಲ್ಲಿ ಇರತಕ್ಕಂಥ ಮಾಹಿತಿಗಳನ್ನು ತಿಳಿದುಕೊಳ್ಳತಕ್ಕಂಥ ಪ್ರಯತ್ನವನ್ನು ಮಾಡಿ. ಹಾಗಾದರೆ ಕುಂಭರಾಶಿಯವರಿಗೆ ಮಾಟ ಪ್ರಯೋಗ ಆದಾಗ ಮುಖ್ಯವಾಗಿ ಯಾವ ರೀತಿಯಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೋಬೇಕು ಅಂದರೆ, ಎರಡು ರೀತಿಯಾಗಿರತಕ್ಕಂಥ ಪರಿಹಾರಗಳನ್ನು ಮುಖ್ಯವಾಗಿ ನಾವು ಮಾಡಬೇಕಾಗುತ್ತೆ. ಮೊದಲನೆಯದಾಗಿ ದೇವತಾ ಕಾರ್ಯಗಳನ್ನು ಮಾಡುವುದರ ಮೂಲಕ, ಎರಡನೆಯದು ಮಾಂತ್ರಿಕ ಪರಿಹಾರಗಳನ್ನು ಮಾಡುವುದರ ಮೂಲಕ. ಹಾಗಾದರೆ ಮೊದಲನೆಯದಾಗಿ ದೇವತಾ ಕಾರ್ಯಗಳನ್ನು ಯಾವ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ ಫ್ರೆಂಡ್ಸ್. ಕುಂಭರಾಶಿ ಅಧಿಪತಿಯಾಗಿರತಕ್ಕಂತಹ ಶನಿ ಮಹಾತ್ಮ ಪ್ರಬಲವಾದರೆ ಮಾಟ ಮಾಂತ್ರಿಕ ಸಮಸ್ಯೆ ವಿರುದ್ಧ ಹೋರಾಟ ಮಾಡೋಕ್ಕೆ ಒಂದು ನಿಮಗೆ ಶಕ್ತಿ ಪ್ರಬಲವಾಗಿರತಕ್ಕಂಥ ಅಸ್ತ್ರ ಸಿಗುತ್ತೆ. ಅದರಿಂದ ನೀವು ಯಾವಾಗಲೂ ಶನಿ ಮಹಾತ್ಮನನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಶನಿವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಇಲ್ಲ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಶನಿವಾರ ನೀವು ಹೋಗಿ ಬರುವಂಥದ್ದನ್ನು ಮಾಡಬೇಕಾಗುತ್ತೆ. ಶನಿಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮಂತ್ರವನ್ನು ಪ್ರತಿದಿನ ನೀವು 11 ಸರಿ ಹೇಳುವಂಥದ್ದು ಮಾಡಬೇಕಾಗುತ್ತೆ. ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಈ ಒಂದು ಮಂತ್ರವನ್ನು ದಿನಾಲು ಬೆಳಗ್ಗೆ 11 ಸರಿ ಹೇಳ್ತಕ್ಕಂಥದ್ದು. ಅಥವಾ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ನವಾಮಿ ಶನೇಶ್ವರಂ ಈ ಒಂದು ಮಂತ್ರವನ್ನು ಮತ್ತೊಮ್ಮೆ ಹೇಳ್ತೀನಿ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ವರಂ. ಈ ಒಂದು ಮಂತ್ರವನ್ನು ಶನಿವಾರ ನೀವು ಹೇಳ್ತಕ್ಕಂಥದ್ದು ಅಥವಾ ದಿನಾಲು 11 ಸರಿ ಹೇಳುವಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಒಂದು 500 ಗ್ರಾಂ ಕರಿಯನ್ನು ಅಥವಾ 800 ಗ್ರಾಂ ಕರಿಯನ್ನು 5 ಶನಿವಾರ ಅಂದರೆ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಬನ್ನಿ ಮರಕ್ಕೆ ಒಂದು 9 ಪ್ರಶ್ನೆ ಬರ್ತಕ್ಕಂಥದ್ದು, ಅಂದರೆ 9 ಸುತ್ತು ಹಾಕಬೇಕಾಗುತ್ತೆ ಬನ್ನಿ ಮರಕ್ಕೆ. ಅದೇ ರೀತಿಯಾಗಿ ಬನ್ನಿ ಎಲೆಗಳನ್ನು ನಿಮ್ಮ ಜೊತೆಯಲ್ಲಿ ಇಟ್ಟುಕೊಳ್ಳತಕ್ಕದ್ದು ಮಾಡುವುದರ ಮೂಲಕ ಮಾಂತ್ರಿಕ ಸಮಸ್ಯೆಗೆ, ವಾಮಾಚಾರದ ಸಮಸ್ಯೆಗೆ ಒಂದು ಬೇಸಿಕ್ ಪರಿಹಾರ ಅಂತ ಹೇಳ್ಬೋದು. ನಿಮಗೆ ಗೊತ್ತೇ ಇರುತ್ತೆ ಬನ್ನಿ ಮರ. ಬನ್ನಿ ಮರನ ನೀವು ಪ್ರತಿದಿನ ಸ್ನಾನ ಮಾಡಿ 9 ಸುತ್ತು ಸುತ್ತಾಕಿ ಆ ಬನ್ನಿ ಮರದ ಎಲೆಯನ್ನು ನೀವು ಪರ್ಸ್ನಲ್ಲಿ ನಿಮ್ಮ ಜೇಬಲ್ಲಿ ಇಟ್ಕೊಳ್ಳಿ. ಲೇಡೀಸ್ ಆದರೆ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಖಂಡಿತ ನಿಮಗೆ ಯಾವುದೇ ರೀತಿ ಮಾಟ ಮಂತ್ರ ಪ್ರಯೋಗ ಆಗಿದ್ರೂ ಅದು ಏನು ನಿಮಗೆ ನಡೆಯೋದಿಲ್ಲ, ಅದು ಯಾವುದೇ ಕಾರಣಕ್ಕೂ ತೊಂದರೆ ಆಗೋದಿಲ್ಲ. ಮತ್ತು ಮುಖ್ಯವಾಗಿ ನೀವು ಸೋಮವಾರ, ಮಂಗಳವಾರ ಮತ್ತು ಶುಕ್ರವಾರ, ಶನಿವಾರ ಮಾಂಸಾಹಾರವನ್ನು ಕಡ್ಡಾಯವಾಗಿ ಬಿಡಬೇಕಾಗುತ್ತೆ. ಮಾಂತ್ರಿಕ ಸಮಸ್ಯೆ ಪ್ರಭಾವ ನಿಮಗೆ ಆಗ್ತಾ ಇದ್ದಾಗ, ಮಾಂತ್ರಿಕ ಸಮಸ್ಯೆ ಎಫೆಕ್ಟ್ ನಿಮಗೆ ಆದಾಗ, ಅದೇ ರೀತಿಯಾಗಿ ಕುಂಭರಾಶಿ ಅಧಿಪತಿ ಆಗಿರತಕ್ಕಂಥ ಶನಿಗ್ರಹದ ಶತ್ರುಗ್ರಹಗಳ ಸಮಯ ನಡೆಯಬೇಕಾದರೆ ಮಾಂತ್ರಿಕ ಸಮಸ್ಯೆ ನಿಮಗೆ ಯಾರಾದರೂ ಮಾಡಿದಾಗ ಪ್ರಬಲವಾಗಿ ನಿಮ್ಮ ಕಂಡರೆ ಆಗದೇ ಇರ್ತಕ್ಕಂಥವ್ರು, ಹೊಟ್ಟೆ ಕಿಚ್ಚು ಪಡ್ತಕ್ಕಂಥವ್ರು, ನಿಮ್ಮ ಏಳಿಗೆಯನ್ನು ಸಹಿಸಿ ಇರ್ತಕ್ಕಂಥವ್ರು ಯಾರಾದರೂ ಮಾಟ ಪ್ರಯೋಗ ಪ್ರಬಲವಾಗಿ ಮಾಡಿದರೆ ಎಫೆಕ್ಟ್ ಆಗತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಆದ್ದರಿಂದ ಶತ್ರುಗ್ರಹಗಳ ಅಧಿದೇವತೆಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗಾದರೆ ಶನಿಗ್ರಹಕ್ಕೆ ಶತ್ರುಗ್ರಹಗಳು ಯಾವುದು ಅಂತಂದರೆ ಕುಜ ಮತ್ತು ರವಿ ಆಗ್ತಾನೆ. ರವಿ ಮತ್ತು ಶನಿ ತಂದೆ ಮಕ್ಕಳು. ಆದರೂ ಸಹ ಪುರಾಣದಲ್ಲಿ ಅದಕ್ಕೆ ಅದರದೇ ಆಗಿರತಕ್ಕಂಥ ಶತ್ರುತ್ವ ಇದೆ. ಆದ್ದರಿಂದ ರವಿ ಗ್ರಹದ ಅಧಿದೇವತೆ ಆಗಿರತಕ್ಕಂಥ ಶಿವನ ಆರಾಧನೆಯನ್ನು ಸೋಮವಾರ ಅಥವಾ ಭಾನುವಾರದಿಂದ ನೀವು ಮಾಡಬೇಕಾಗುತ್ತೆ. ಭಾನುವಾರ ಅಥವಾ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, 1 ಕೆಜಿ ಗೋಧಿಯನ್ನು ಆ ದೇವಸ್ಥಾನಕ್ಕೆ ಕೊಡ್ತಕ್ಕಂಥದ್ದು, ಬಿಳಿ ಎಕ್ಕದ ಗಿಡದಲ್ಲಿ ಹೋಗಿ ಒಂದು 9 ಪ್ರದಕ್ಷಿಣೆ ಹಾಕಿ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ಭಾನುವಾರ ದಿನ ಬೆಳಗ್ಗೆ ನೀವು ಮಾಂಸಾಹಾರವನ್ನು ಬಿಡಬೇಕಾಗುತ್ತೆ. ಸೋಮವಾರ ದಿನ ಕಡ್ಡಾಯವಾಗಿ ಮಾಂಸವನ್ನು ತಿನ್ನುವಂಥದ್ದು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಶಿವನ ವಾರ ಅದು. ಅದೇ ರೀತಿಯಾಗಿ ಶಿವನ ಮಂತ್ರವನ್ನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ಒಂದು ಮಂತ್ರವನ್ನು ನೀವು ಬೆಳಗ್ಗೆ 11 ಸರಿ ಹೇಳುವಂಥದ್ದನ್ನು ಮಾಡಬೇಕಾಗುತ್ತೆ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಮಂಗಳವಾರ ಹೋಗಬೇಕಾಗುತ್ತದೆ. ಒಂದು ವೇಳೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇಲ್ಲ ಅಂತಂದರೆ ಅಲ್ಲಿ ನಾಗರಕಟ್ಟೆ ಇದ್ದರೆ ಅಥವಾ ಹುತ್ತ ಇದ್ದರೆ 9 ಮಂಗಳವಾರ ಆ ನಾಗರಕಟ್ಟೆಗೆ ಹುತ್ತಕ್ಕೆ ನೀವು ಹಾಲೆರೆದು ಪ್ರದಕ್ಷಿಣೆ ಹಾಕಿ ಬರ್ತಕ್ಕಂಥದ್ದನ್ನು ಮಾಡಬೇಕಾಗುತ್ತೆ. ಇದೇ ರೀತಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಸ್ತೋತ್ರವನ್ನು ನೀವು ಹೇಳುವಂಥದ್ದನ್ನು ಮಾಡಬೇಕು. ಹಾಗೆ ಅತಿ ಮುಖ್ಯವಾಗಿ ನೀವು ದುರ್ಗಾರಾಧನೆಯನ್ನು, ದುರ್ಗೆ, ಚಾಮುಂಡಿ, ಕಾಳಿ ಈ ಥರ ಶಕ್ತಿ ದೇವತೆಯ ದೇವಸ್ಥಾನಕ್ಕೆ ಮಂಗಳವಾರ ಅಥವಾ ಶುಕ್ರವಾರ ಸಾಧ್ಯವಾದಷ್ಟು ಶುಕ್ರಾರಾಧನೆ ನೀವು ಹೋಗಿ ಬರಬೇಕಾಗುತ್ತೆ.
ಹೋಗಬೇಕಾದರೆ 2 ನಿಂಬೆಹಣ್ಣನ್ನು ಜೊತೆಯಲ್ಲಿ ಇಟ್ಕೊಂಡು ಹೋಗಿ ಆ ದೇವಿ ಪಾದಕ್ಕೆ ಮುಟ್ಟಿಸಿಕೊಂಡು ಬಂದು ಒಂದು ನಿಂಬೆಹಣ್ಣನ್ನು ಯಾವಾಗಲೂ ನಿಮ್ಮ ಬ್ಯಾಗಲ್ಲಿ ನಿಮ್ಮ ಜೊತೆಯಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನೊಂದು ನಿಂಬೆಹಣ್ಣನ್ನು ನೀವು ಮನೆ ಅಥವಾ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಇಡುವಂಥದ್ದನ್ನು ಮಾಡಬೇಕಾಗುತ್ತೆ. ಈ ಮೂಲಕ ಮಾಂತ್ರಿಕ ಸಮಸ್ಯೆಯ ಪ್ರಭಾವವನ್ನು ಎಳಿತಕ್ಕಂಥದ್ದು ಕೆಲಸವನ್ನು ನಿಂಬೆಹಣ್ಣುಗಳು ಮಾಡ್ತಾ ಇರ್ತವೆ. ಹೀಗೆ 5 ಶುಕ್ರವಾರ ಮಾಡಿ ಅದಾದ ನಂತರ ಅಮಾವಾಸ್ಯೆಗೆ ಒಂದು ಸರಿ ನೀವು ಈ ರೀತಿಯಾಗಿ ಮಾಡುವಂಥದ್ದನ್ನು ಮಾಡಬೇಕಾಗುತ್ತೆ. ಹಳೆ ನಿಂಬೆಹಣ್ಣನ್ನು ಹರಿತಕ್ಕಂಥ ನೀರಿಗೆ ಹಾಕುವಂಥದ್ದನ್ನು ಮಾಡಿ. ಇನ್ನು ಅತಿ ಮುಖ್ಯವಾಗಿ ಹೋಮ ಹವನವನ್ನು ಸಹ ಮಾಡಬೇಕಾಗುತ್ತೆ. ಶುಕ್ರವಾರ ದಿನ ಶಕ್ತಿ ದೇವತೆಯ ದೇವಸ್ಥಾನದಲ್ಲಿ, ಹೆಣ್ಣು ಶಕ್ತಿ ದೇವತೆಯ ದೇವಸ್ಥಾನದಲ್ಲಿ ಪ್ರತ್ಯಂಗಿರ ಹೋಮವನ್ನು ಮಾಡಿಸಬೇಕಾಗುತ್ತೆ. ಮತ್ತು ಶಿಂಗೆ ಘಾಟ್ ಹಾಕಿ ಮಾಡ್ತಕ್ಕಂಥದ್ದು ಈ ಪ್ರತ್ಯಂಗಿರಿ ಹೋಮವನ್ನು ಶುಕ್ರವಾರ ದಿನ ನೀವು ಮಾಡಿಸಬೇಕು. ಅದೇ ರೀತಿಯಾಗಿ ಗಣ ಹೋಮ ಮಾಡಿಸ್ತಕ್ಕಂಥದ್ದು, ನವಗ್ರಹ ಶಾಂತಿ ಹೋಮ ಮಾಡಿಸ್ತಕ್ಕಂಥದ್ದು, ಮುಖ್ಯವಾಗಿ ಮೃತ್ಯುಂಜಯ ಹೋಮವನ್ನು ನೀವು ಮಾಡಿಸ್ತಕ್ಕಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಈ ಮೂಲಕವಾಗಿ ನಿಮ್ಮ ಮಾಂತ್ರಿಕ ಸಮಸ್ಯೆ ಒಂದು ಪ್ರಭಾವಕ್ಕೆ ದೊಡ್ಡ ಮಟ್ಟದ ಒಂದು ಅಸ್ತ್ರವನ್ನು ನೀವು ಪಡೆತಕ್ಕಂಥದ್ದನ್ನು ಮಾಡಬಹುದು. ನಾನು ಇಷ್ಟೊತ್ತು ಹೇಳಿದ್ದು ದೈವಿ ಶಕ್ತಿಯ ಪ್ರಭಾವದಿಂದ ಮಾಂತ್ರಿಕ ಶಕ್ತಿಯನ್ನು ಹೊಡೆದು ಹಾಕ್ತಕ್ಕಂಥದ್ದು ಕೆಲಸವನ್ನು. ಇನ್ನು ಎರಡನೇ ಅತಿ ಮುಖ್ಯವಾಗಿರ್ತಕ್ಕಂಥ ಪರಿಹಾರ ಯಾವುದಪ್ಪ ಅಂತಂದರೆ ವಾಮಾಚಾರಕ್ಕೆ, ಮಾಟ ಪ್ರಯೋಗಕ್ಕೆ, ಮಾಂತ್ರಿಕ ಸಮಸ್ಯೆಗೆ ಪ್ರಬಲವಾಗಿರತಕ್ಕಂಥ ಪರಿಹಾರ ಬಂದು ಅಷ್ಟ ದಿಗ್ಬಂಧನ. ಈ ಅಷ್ಟ ದಿಗ್ಬಂಧನ ಬಂದು ಮಾಟ ಪ್ರಯೋಗ ಹಿಂದೆ ಯಾರೇ ಮಾಟ ಪ್ರಯೋಗ ಮಾಡಿದ್ರೂ ನಿವಾರಣೆ ಆಗುತ್ತೆ. ಮುಂದೆ ಯಾರ್ಯಾರು ಮಾಡಿಸೋಕೆ ಪ್ರಯತ್ನ ಪಟ್ಟರೆ ರಿವರ್ಸ್ ಅವರಿಗೆ ಆಗುತ್ತೆ. ನಿಮಗೆ ಯಾವುದೇ ರೀತಿಯಾಗಿ ಎಫೆಕ್ಟ್ ಆಗದಂಗೆ ಅದು ರಕ್ಷಣೆ ಕೊಡ್ತಕ್ಕಂಥದ್ದನ್ನು ಮಾಡ್ತಾ ಇರುತ್ತೆ. ಸಾಮಾನ್ಯವಾಗಿ ದೇವಸ್ಥಾನದ ಅರ್ಚಕರು, ಪೂಜಾರಿಗಳು ಅಷ್ಟ ದಿಗ್ಬಂಧವನ್ನು ಮಾಡ್ತಾರಲ್ಲ, ಅವರೇ ನಮ್ಮ ಕಡೆ ಬಂದು ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಯಾಕಂದರೆ ಸಾಮಾನ್ಯವಾಗಿ ತುಂಬ ಜನ ಅವರು ಮಾಂತ್ರಿಕ ಸಿದ್ಧಿಯನ್ನು ಪಡೆದಿರಲ್ಲ. ಆದ್ದರಿಂದ ಅಮಾವಾಸ್ಯೆ ಹುಣ್ಣಿಮೆಗೆ ಗ್ರಹಣ ಸಮಯದಲ್ಲಿ ಎಲ್ಲಿ ಮಾಟ ಮಂತ್ರಗಳನ್ನು ಮಾಡ್ತಾರೋ ಅಲ್ಲೇ ಹೋಗಿ ನೀವು ಅಷ್ಟದಿಗ್ಬಂಧವನ್ನು ಮಾಡಿಸ್ಕೋಬೇಕಾಗುತ್ತೆ. ಈ ಮಾಟ ಮಾಡೋರು ಖಂಡಿತ ಅಷ್ಟದಿಗ್ಬಂಧನವನ್ನು ಮಾಡಿಕೊಡ್ತಾರೆ. ಆಗ ನಿಮಗೆ ಯಾರೇ ಮಾಡಿದ್ರು, ಯಾವುದೇ ರೀತಿ ಮಾಟ ಮಂತ್ರ ಮಾಡಿದ್ರು, ನಿಮ್ಮ ಮೇಲೆ ಪ್ರಯೋಗ ಮಾಡಿದ್ರು ಅದು ನಡೆಯೋದಿಲ್ಲ. ಈ ರೀತಿಯಾಗಿ ನೀವು ಅಷ್ಟದಿಗ್ಬಂಧನವನ್ನು ಒಂದು ಸಾರಿ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ಬೋದು. ಇಲ್ಲ ಅಂದರೆ ನೀವು ಈ ರೀತಿ ಹೋಮ ಪೂಜೆ ಮಾಡೋದ್ರಿಂದ ಕೂಡ ನಿಮಗೆ ಲೈಫಲ್ಲಿ ಯಾವುದೇ ಮಾಟ ಮಂತ್ರಗಳು ನಿಮಗೆ ತಗುಲೋದಿಲ್ಲ. ನಿಮಗೆ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಗಾಗಿರ್ಬೋದು ತಗುಲಲ್ಲ. ಅಷ್ಟ ದಿಗ್ಬಂಧನ ಅಂತ ಅಂದರೆ ನೀವು ಮೊದಲೇ ಬೇಕಾದರೆ ಅಂದರೆ ಎರಡು ರೀತಿಯಾಗಿ ದಿಗ್ಬಂಧನವನ್ನು ಮಾಡ್ತಾ ಇರ್ತಾರೆ. ಅಂದರೆ ಒಂದು ದಿಕ್ಕಿಗೆ ಮಾಡ್ತಕ್ಕಂಥ ಒಂದು ದಿಗ್ಬಂಧನ, ಇನ್ನೊಂದು 8 ದಿಕ್ಕಿಗೆ ಮಾಡ್ತಕ್ಕಂಥ ಅಷ್ಟ ದಿಗ್ಬಂಧನ. ಒಂದು ಇದು 2ರಿಂದ 3 ವರ್ಷ ರಕ್ಷಣೆ ಕೊಟ್ಟರೆ, ಅಷ್ಟ ದಿಗ್ಬಂಧನ ಒಂದು 8ರಿಂದ 10 ವರ್ಷಗಳ ಕಾಲ ನಿಮಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಮಾಡ್ತಾ ಇರುತ್ತೆ. ನಿಮಗೆ ಆಗಿರ್ತಕ್ಕಂಥ ಕೆಟ್ಟ ದೃಷ್ಟಿಯನ್ನು, ವಾಮಾಚಾರ ದೃಷ್ಟಿ, ಶಕ್ತಿ ಮತ್ತು ಕಾದಾಟ, ಅದೇ ರೀತಿಯಾಗಿ ಮನೆಗೆ ಏನಾದರೂ ಮಾಂತ್ರಿಕ ಸಮಸ್ಯೆ ಆಗಿದ್ದರೆ, ಮನೆಯ ಮಣ್ಣಿಗೆ ಏನಾದರೂ ದೋಷ ಇದ್ದರೆ ಜನರಿಗೆ ಕೆಟ್ಟ ದೃಷ್ಟಿಯನ್ನು ಸಂಪೂರ್ಣವಾಗಿ ಎಳೆತಕ್ಕಂಥ ಕೆಲಸವನ್ನು ಈ ಅಷ್ಟ ದಿಗ್ಬಂಧನಗಳು ಮಾಡ್ತಾ ಇರ್ತವೆ. ಸಾಮಾನ್ಯವಾಗಿ ನಾವು ಅಷ್ಟ ದಿಗ್ಬಂಧನ ಎಲ್ಲರೂ ಮಾಡ್ಕೋ ಅಂತ ಹೇಳ್ತಾ ಇರ್ತೀವಿ. ಆದ್ದರಿಂದ ಅಷ್ಟದಿಂದ ಬೇಕಾದರೆ ಮೊದಲು ಅಷ್ಟದಿಗ್ಬಂಧವನ್ನು ಮಾಡಿಸ್ಕೋಬೇಕಾಗುತ್ತೆ. ಯಾವುದೇ ರೀತಿ ಮಾಟ ದೊಡ್ಡ ಮಟ್ಟದಲ್ಲಿ ನಿಮಗೆ ನಿಮ್ಮ ಮೇಲೆ ಮಾಟ ಪ್ರಯೋಗ ಆಗಿದ್ರೆ ಖಂಡಿತ ನೀವು ಒಳ್ಳೆ ಮಾಟ ಮಾಡೋರ ಹತ್ರನೇ ಹೋಗಬೇಕಾಗುತ್ತದು ಅಷ್ಟದಿಗ್ಬಂಧನ ಮಾಡಿಸೋದಕ್ಕೆ. ಮತ್ತು ಕೆಲವರು ಜ್ಯೋತಿಷಿಗಳು ಕೂಡ ಮಾಡಿಕೊಡ್ತಾರೆ. ಅಲ್ಲಿ ಹೋಗಿ ನೀವು ಈ ರೀತಿ ಪರಿಹಾರವನ್ನು ಹೇಳ್ಕೊಂಡ್ರೆ ಖಂಡಿತ ನಿಮಗೆ ಅಷ್ಟದಿಗ್ಬಂಧನ ಮಾಡಿಕೊಡ್ತಾರೆ. ಖಂಡಿತ ಅದನ್ನು ಅಷ್ಟದಿಗ್ಬಂಧನ ಮನೆಯಲ್ಲಿ ನೀವು ಮಾಡಿ ಇಟ್ಕೊಂಡ್ರೆ 8 ವರ್ಷಗಳ ಕಾಲ ನೀವು ಯಾವುದೇ ರೀತಿ ತೊಂದರೆ ಇಲ್ದಂಗೆ ಆರಾಮಾಗಿ ಇರ್ಬೋದು. ಯಾರೇ ಏನೇ ನಿಮ್ಮ ಮೇಲೆ ಮಾಟ ಪ್ರಯೋಗ ಮಾಡಿದ್ರೂ ಕೂಡ ಅದು ನಡೆಯೋದಿಲ್ಲ, ಖಂಡಿತ ನಡೆಯೋದಿಲ್ಲ. ಇದಕ್ಕಿಂತ ಮುಖ್ಯವಾಗಿ ನೀವು ದೇವರನ್ನು ನಂಬಿ ಖಂಡಿತ ದೇವರನ್ನು ಹೋಮ ಹವನ ಪೂಜೆ ಮಾಡೋದ್ರಿಂದ ಕೂಡ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಯಾವುದೇ ರೀತಿ ಸಮಸ್ಯೆ ಕೂಡ ಬರೋದಿಲ್ಲ. ನಾವು ದೇವರನ್ನು ನಂಬಬೇಕು. ಜಾಸ್ತಿ ಹೆಚ್ಚು ದೇವರನ್ನು ನಂಬೋದ್ರೆ ಖಂಡಿತ ನಮಗೆ ಒಂದು ಟೈಮ್ ಇಲ್ಲ ಒಂದು ಟೈಮಲ್ಲಿ ಕೈ ಹಿಡಿತಾನೆ. ನಾವು ತಪ್ಪು ಮಾಡಿದರೆ ನಮಗೆ ಶಿಕ್ಷೆ ಆಗುತ್ತೆ. ನಾವು ಕರೆಕ್ಟಾಗಿದ್ರೆ ಯಾಕಾಗುತ್ತೆ ಶಿಕ್ಷೆ? ಮಾಟ ಮಂತ್ರ ಮಾಡಿದವ್ರಿಗೆ ಕೂಡ ರಿವರ್ಸ್ ಆಗೋ ಚಾನ್ಸಸ್ ಇರುತ್ತೆ. ಅವರು ಕೆಟ್ಟ ದೃಷ್ಟಿಯಿಂದ ಮಾಡಿರ್ತಾರೆ. ಹಾಗಾಗಿ ಅವ್ರ ಟೈಮ್ ಚೆನ್ನಾಗಿಲ್ಲ ಅಂದರೆ ಅದು ಅವ್ರಿಗೆ ಹೊಡೆಯುತ್ತೆ. ಹಾಗಾಗಿ ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ನಾವು ದೇವರನ್ನ ನಂಬಬೇಕು. ದೇವರನ್ನ ಪಾದದಡಿ ಇಟ್ಟು ನಾವು ಕೇಳ್ಕೋಬೇಕಾಗುತ್ತೆ. ಈ ರೀತಿ ಮಾಡ್ತಾ ಇದ್ದಾರೆ, ನೋಡ್ಕೋ ತಂದೆ, ನೀನೇ ಕಾಪಾಡು ನಮ್ಮನ್ನ, ಅವರನ್ನು ನೀನೇ ನೋಡ್ಕೋ ಅಂತ ಹೇಳಿ ನೀವು ಶನಿ ಮಹಾತ್ಮನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಆಂಜನೇಯ ಸ್ವಾಮಿಯಲ್ಲಿ ಮಾಡ್ಕೊಳ್ಳಿ. ಖಂಡಿತ ನೀವು ಏನೇ ಬೇಡ್ಕೊಂಡು ದೇವರ ಹತ್ರ ಖಂಡಿತ ಆಗುತ್ತೆ. ಯಾಕಂದರೆ ಇವಾಗ ರಾಜಯೋಗ ಇದೆ, ಗುರುಬಲ ಇದೆ. ಖಂಡಿತ ಕುಂಭರಾಶಿಯವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ಬೋದು. ಯಾವುದೇ ಮಾಟ ಪ್ರಯೋಗ ಮಾಡಿದ್ರೂ ಅದು ನಿಮ್ಗೆ ಏನು ಎಫೆಕ್ಟ್ ಆಗೋದಿಲ್ಲ, ಭಯ ಬೀಳೋದು ಬೇಡ ಅಂತ ಹೇಳ್ಬೋದು. ಓಕೆ, ಈ ರೀತಿಯಾಗಿ ಪರಿಹಾರ ಮಾಡಿಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ನೀವು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಷಯದಲ್ಲಿ. ಓಕೆ.